ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ದೀಪಕ್ ಅಂತ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಅಂತ.
ಸರ್ ಇವಾಗ ನೋಡ್ತಿರ್ಬೋದು ನೀವು, ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಸೊ ನ್ಯಾಯ ಏನು ಅಂತ ಹುಡುಕಾಡ್ತಿದ್ದಾರೆ. ಸೊ ಈ ಮಧ್ಯದಲ್ಲೇ ಒಂದು ಘಟನೆ ನಡೆದಿದೆ. ಅದೇನಂದ್ರೆ ಯೂಟ್ಯೂಬರ್ಸ್ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ, ಕೆಲವರು I C U ಅಲ್ಲಿದ್ದಾರೆ. ಈ ಗೂಂಡಾಗಿ ವರ್ತನೆ ಸರಿನಾ ಸರ್? ಸರ್ಕಾರ ಇದೆ, ಗೌರ್ಮೆಂಟ್ ಇದೆ, ಇದ್ರ ಮಧ್ಯದಲ್ಲಿ ಬೇಕಾಗಿತ್ತ?
dharmasthala ಅನ್ನೋದೊಂದು ಹಿಂದೂ ಕ್ಷೇತ್ರ. ಸೊ ಅದಕ್ಕೆ ಟಾರ್ಗೆಟ್ ಆಗ್ತಾ ಇದೇನೋ ಅಂತಲೂ ಅನಿಸುತ್ತೆ. ಸೊ ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಅವರು ಜೀವನ ಮಾಡ್ತಾ ಇರ್ತಾರೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಇವಾಗ ನಿಮ್ಮ ಮನೆಗೆ ಯಾರಾದರೂ ಬಂದ್ಬಿಟ್ಟು ಏನಾದರೂ ಇಲ್ಲದೆ ಇಲ್ಲದೆ ಇರೋ ಸಲ್ದೇ ಇರೋದು ಹೇಳಿದ್ರೆ ಏನಾಗುತ್ತೆ, ಅದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಇವಾಗ ಗೊತ್ತಾಗ್ತಾ ಇದೆ. ಸೊ ಆಗೀಗ ಅವರು ಟ್ರಿಗರ್ ಆಗಿರ್ಬೋದು. ಬಟ್ ಈ ಥರ ಮಾಡಿರೋ ತಪ್ಪು ಅವರು.
ಹೌದು,
ಈ ಥರ ಹಲ್ಲೆ ಎಲ್ಲ ಮಾಡಬಾರ್ದಾಗಿತ್ತು ಅವರು.
ಕ್ಯಾಮ್ರಾ ಹೊಡೆದಾಕಿ ಪುಡಿ ಪುಡಿ ಮಾಡಿ.
ಹಾಂ, ಅದೆಲ್ಲ ತಪ್ಪು, ಆ ಥರ ಮಾಡಬಾರ್ದಾಗಿತ್ತು. ಮೇ ಬಿ ಅವರು ಕಾಯಬೇಕಾಗಿತ್ತು, ಎಸ್ ಐ ಟಿ ವರದಿ ಬರೋವರೆಗೂ ಕಾಯಬೇಕಾಗಿತ್ತು. ಅದು ಕಾದಾದ್ಮೇಲೆ ಅದು ಏನು ರಿಸಲ್ಟ್ ಬರುತ್ತೋ ಅವಾಗ ಎಲ್ಲರಿಗೂ ಜನದ ಮುಂದೆ ಬಂದಿರೋದು ಸತ್ಯಾಂಶ ಏನು ಅಂತ ಗೊತ್ತಾಗಿರೋದು. ಅಲ್ಲಿವರೆಗೂ ಕಾಯಬೇಕಾಗಿತ್ತು. ಅದನ್ನು ನಾನು ಖಂಡಿಸ್ತೀನಿ. ಈ ಥರ ಹೊಡಿಯೋದು ಅದೆಲ್ಲ ಮಾಡಬಾರ್ದಾಗಿತ್ತು.
ಅಂದ್ರೆ ಅಂದ್ರೆ ಇವಾಗ ಜನ ಅನ್ಕೊಂತ ಇದ್ದಿದ್ದು ಮತ್ತೆ ಇವಾಗ ನಡೆದಿರೋದು ಸರಿ ಹೋಯ್ತು ಅನ್ಸುತ್ತೆ ಸರ್? ಅನುಮಾನ ಪಡ್ತಿದ್ರು ಅಲ್ಲಿ ತುಂಬಾ ರೌಡಿಸಮ್ ಇದೆ,
ಅದೇ ಇವಾಗ ಏನಾಗ್ತಿದೆ ಅಂದರೆ ಈ ಥರ ಎಲ್ಲ ಮಾಡಿದಾಗಿಂದ ಇನ್ನೂ ಕಾಂಪ್ಲಿಕೇಶನ್ ಆಗ್ತಿದೆ ಕೇಸು.
ಅವ್ರಿಗೆ ಕೆಟ್ಟ ಹೆಸರು ಬರ್ತಿದೆ.
ಹಾಂ, ಇನ್ನೂ ಆ ಕ್ಷೇತ್ರಕ್ಕೂ ಕೆಟ್ಟ ಹೆಸರು ಬರ್ತಾ ಇದೆ. ಅಲ್ಲಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಕ್ಷೇತ್ರದವ್ರಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಇಲ್ಲ ಅವ್ರಿಗೆ ತಪ್ಪೇ ಇಲ್ಲ ಅನ್ಬೋದು.
ಹ್ಮ್ ಹ್ಮ್
ತಪ್ಪಿಲ್ಲ ಅಂದ್ರೂ ಕೂಡ ಈ ಥರ ಎಲ್ಲ ಮಾಡಿದಾಗ, ಈ ತಪ್ಪಿಲ್ಲ ಅಂದರೆ ಸುಮ್ಮನೆ ಇರಬೇಕಾಗಿತ್ತು, ಕಾಯಬೇಕಾಗಿತ್ತು.
ಹ್ಮ್
ಅವ್ರು ಏನು ಮಾಡಿದೋ ಅದು ಪ್ರಾಮಾಣಿಕವಾಗಿ ಅವ್ರು ಏನು ಮಾಡ್ತಾರೋ, ಇಲ್ಲ ವರದಿಗಾರರು ಏನೇನು ತರ್ತಾರೋ, ಇಲ್ಲ ಯೂಟ್ಯೂಬರ್ಸ್ ಏನು ತರ್ತಾ ಇದ್ದಾರೋ ಅದನ್ನೆಲ್ಲ ನೋಡಬೇಕಾಗಿತ್ತು. ಸೊ ಒಂದಲ್ಲ ಒಂದಿನ ಅದು ಬಂದರೆ ಬರಲೇಬೇಕಲ್ವಾ?
ಹೌದು
ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಬೇಕಾದ್ರೆ ಯೂಟ್ಯೂಬರ್ನೆಲ್ಲ ಹಲ್ಲೆ ಮಾಡೋದು ಅದೊಂದು ಸ್ವಲ್ಪ ಸರಿ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ.
ಸರ್. ಮತ್ತೆ ಒಂದು ಪ್ರಶ್ನೆ, ಎಲ್ಲರೂ ಧರ್ಮಸ್ಥಳದ ಹೆಸರು ಉಪಯೋಗಿಸ್ಬೇಡಿ ಹಾಳಾಗುತ್ತೆ ಅಂತಾರೆ.
ಹೌದು,
ಬಟ್ ಇಷ್ಟೆಲ್ಲ ಪ್ರಕರಣಗಳು ಕೊಲೆಗಳು ನಡೆದಿರೋದೆಲ್ಲ ಅದೇ ಜಾಗದಲ್ಲೇ ಅಲ್ವಾ? ಸೊ ಹಾಗಾಗಿ ಅದ್ರ ಹೆಸರು ಬಳಸ್ದಿರಾ ಇನ್ ಯಾವ ಹೆಸರು ಬಳಸ್ಬೇಕಾಗುತ್ತೆ ಅಂತ ಕೆಲವರು ವಾದ. ಏನ್ ಹೇಳ್ತೀರಾ ಸರ್?
ಬಟ್ ಏನು ಅಂದರೆ ಅದೇ ಏನು ಮಾಡೋಕ್ಕಾಗಲ್ಲ. ಎಲ್ಲಿ ನಡೀತಾ ಇದೋ ಅದರ ಹೆಸರೇ ಹೇಳ್ಬೇಕಾಗತ್ತೆ, ಕರೆಕ್ಟ್ ಅಲ್ವಾ?
ಹೌದು,
ಯಾವುದು ನಾವು ಮುಚ್ಚುಮರೆ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಎಲ್ಲಿ ನಡೀತಾ ಇದೆ ಇವಾಗ ಅಲ್ಲಿ ನೇತ್ ಕೆಲವರು ಕೆಲವು ಮೀಡಿಯಾದಲ್ಲಿ ಹೇಳ್ತಾರೆ ನೇತ್ರಾವತಿ ಅಂತ ಯೂಸ್ ಮಾಡ್ತಿದ್ದಾರೆ.
ನದಿ ದಡದಲ್ಲಿ ಅಂತ ಅದಿರೋದು dharmasthala.
ಹಾಂ, ನದಿ ದಡದಲ್ಲಿ ಅಂತಾರೆ ಆ ಧರ್ಮಸ್ಥಳದಲ್ಲಿ. ಸೊ ಅದು ಏನಂದ್ರೆ ಅವ್ರದ್ದು ಮಾರಲ್ ಏನು ಅಂತ ಹೇಳಿದ್ರೆ, ಅಕಸ್ಮಾತ್ dharmasthala ಅಂತ ನಾವು ಯೂಸ್ ಮಾಡಿದಾಗ ಒಂದು ಧಾರ್ ಧಾರ್ಮಿಕ ಕ್ಷೇತ್ರ ಅದು.
ಕರೆಕ್ಟ್.
ನಾಳೆ ದಿನ ನಮ್ಮ ಮೇಲೆ ನಂಬಿಕೆ ಇದೆ, ನಾವು ಒಂದು ಹಿಂದೂ ಭಕ್ತನಾಗಿ ಅದ್ರ ಮೇಲೆ ನಂಬಿಕೆ ಜಾಸ್ತಿ, ಈಶ್ವರನ ಮೇಲೆ ಆಗಿರ್ಬೋದು.
ಹ್ಮ್
ಸೊ ಆವಾಗ ಏನಾಗುತ್ತೆ, ನಮಗೂ ಇನ್ಮೇಲಿಂದ ಅನುಮಾನ ಸ್ಟಾರ್ಟ್ ಆಗುತ್ತೆ. ಒಂದು ಧರ್ಮ ಕ್ಷೇತ್ರದಲ್ಲಿ ಈ ಥರ ಎಲ್ಲ ಆಗ್ತಾ ಇದ್ರೆ ನಮ್ಮ ಮೇಲೆ ದೇವ್ರ ಮೇಲೆ ನಂಬಿಕೆ ಕಳ್ಕೊತಾ ಹೋಗ್ತಾರೆ ಜನ.
ಕರೆಕ್ಟ್.
ಇಂಡೈರೆಕ್ಟ್ ಆಗಿ ಅದು ಎಲ್ಲೋ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ಅಳುಕು ಅಷ್ಟೆ.
ಹ್ಮ್ ಹ್ಮ್ ಸರ್ ಇದು ಕಲಿಯುಗ ಅಲ್ವಾ ಸರ್?
ಹ್ಮ್
ಸ್ವಲ್ಪ ದೇವ್ರ ಹೆಸರು ಹೇಳ್ಕೊಂಡು ಇವಾಗ ನೀವೇ ನೋಡಿರ್ಬೋದು ಎಷ್ಟೋ ಮಠಗಳಲ್ಲಿ ಏನೇನು ನಡೆಯುತ್ತೆ ಅಂತೆಲ್ಲ ಹೊರಗಡೆ ತೆಗ್ದಿಟ್ಟಿದ್ದಾರೆ.
ಹೌದು,
ಯಾಕೆ ಆಗಿರಬಾರ್ದು ಅನ್ನೋದು ಜನರು ಒಂದು
ಅದೇ ಇರ್ಬೋದು. ಬಟ್ ಅದೇ ಸಾಕ್ಷಿ ಏನಿದೆ, ಸಾಕ್ಷಿ ಏನಿದೆ?
ಅದೇ
ಇವಾಗ ನಿಮ್ಮ ಮೇಲೆ ನಾವು ಸಾವಿರ ಕೇಸ್ ಹಾಕ್ಬೋದು, ನೀವು ಹಿಂಗೆ ಮಾಡಿದ್ದೀರಾ ಹಿಂಗೆ ಮಾಡಿರ್ತೀರಾ ಅಂತ.
ಬಟ್ ಅದು ಸಾಕ್ಷಿ ನಾಶ ಮುಚ್ಚಾಕ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಸಾಕ್ಷಿ ಇಲ್ವ? ಹ್ಞೂ ಸರ್, ಇವಾಗ ಎಷ್ಟು ವರ್ಷ ಆಯ್ತು ಅದು ಮಾಡಿ, ಅವಾಗೆಲ್ಲ ಇಲ್ದಿರೋ ಇವಾಗೇನೋ ಮೀಡಿಯಾಗಳು ಬಂದಿದೆ, ಎಲ್ಲರೂ ಇದು ಮಾಡ್ತಾ ಇದಾರೆ ಎಲ್ಲ. ಇದು ಯ- ಇಲ್ಲಿ ಯಾವಾಗಿಂದ ಸ್ಟಾರ್ಟ್ ಆಯ್ತು ಇದು? ಇಷ್ಟು ದಿವಸ ಇಲ್ದಿರೋದು ಇವಾಗ ಯಾಕೆ ಬರ್ತಾ ಇದೆ? ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರು ಮತ್ತೆ? ಅವಾಗೇ ಇದನ್ನೆಲ್ಲ ಮಾಡ್ಬೇಕಾಗಿತ್ತಲ್ಲ ಅವರು. ದೊಡ್ಡದಾಗಿ ಯಾಕೆ ಅವಾಗ ಆಗ್ಲಿಲ್ಲ, ಇವಾಗ ಯಾಕೆ ದೊಡ್ಡದು ಮಾಡ್ತಿದ್ದಾರೆ? ಆ ಕ್ಷೇತ್ರ ನಮಗೂ ಇವಾಗ ಎರಡೆರಡು ಈ ಮನಸ್ಥಿತಿ ಬರ್ತಾ ಇದೆ.
ಕನ್ಫ್ಯೂಷನ್ ಉಂಟು ಮಾಡ್ತಾರೆ.
ಹಾ, ಅವ್ರದ್ದು ಇರ್ಬೋದುನು ಅಂತ ಅನ್ಸುತ್ತೆ, ಅಲ್ಲಿಂದನೂ ಪ್ರಕರಣ ಅದೆಲ್ಲ ನೋಡ್ತಾ ಇದ್ರೆ ಅವ್ರದ್ದು ಪ- ಪಾತ್ರ ಇರ್ಬೋದು ಅನ್ಸುತ್ತೆ. ಒಂದ್ ಪಕ್ಷದಲ್ಲಿ ನೋಡಿದಾಗ ಬರೀ ಬಾಯಲ್ಲೇ ಹೇಳ್ತಿದ್ದಾರೆ ಹೊರತು ಯಾರು ಪ್ರೂಫ್ ತರ್ತಾ ಇಲ್ಲ, ಯಾರು ತರ್ತಾ ಇಲ್ಲ.
ಕರೆಕ್ಟ್
ಯೂಟ್ಯೂಬರ್ ಆಗಿರ್ಬೋದು, ಅದು ಯಾರು ಸಮೀರ್ ಅನ್ನೋ ಹುಡುಗ ಏನೋ ಮಾಡಿದಾನೆ ಅಂತ ಹೇಳ್ಬಿಟ್ಟು ತುಂಬಾ ಮಾತು ವಿಷಯಗಳು ಬರ್ತಾ ಇದೆ. ಬಟ್ ಆದ್ರೆ ಅವರು ಅವ್ರ ಹುಡುಗನು ಕರೆಕ್ಟಾಗಿ ಎಲ್ಲಾನು ಹಿಂಗಿಂಗೆ ಆಗಿದೆ, ಹಿಂಗಿಂಗೆ ಆಗಿದೆ, ಹಿಂಗೆ ಆಗಿದೆ ಅಂತ ಅವ್ನಿಗೆ ಹೆಂಗ್ ಗೊತ್ತು?
ಕರೆಕ್ಟ್.
ಎಸ್ ಐ ಟಿ ಏನಾದ್ರು ಮಾಹಿತಿ ಕೊಟ್ರ ಅವ್ರಿಗೆ? ಇಲ್ಲ, ಯಾವ ಮಾಹಿತಿ ಕೊಟ್ರು? ಪ್ರೂಫೇ ಇಲ್ಲ, ಸುಮ್ಮನೆ ಹೇಳ್ತಾ ಹೋದ್ರೆ ಹಾಗಂತ
ಈ ಎಸ್ ಐ ಟಿ ತನಿಖೆಯಿಂದ ಈ ಸರಿ ಏನಾದ್ರು ಅದಕ್ಕೆಲ್ಲ ತೆರೆ ಬೀಳ್ಬೋದು ಅನ್ಸುತ್ತಾ ಸರ್? ಫುಲ್ ಸ್ಟಾಪ್ ಬಿಡ್ತಾರೆ ಅನ್ಸುತ್ತಾ?
ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಇವಾಗ ಬದಲಾವಣೆಗಳೆಲ್ಲ ನೋಡ್ತಾ ಇದ್ರೆ ಖಂಡಿತ ಇದ್ರಲ್ಲಿ ಏನಾದರೂ ಫುಲ್ ಸ್ಟಾಪ್ ಬಂದೇ ಬರುತ್ತೆ. ಅದೇನಿದೆ ಸತ್ಯಾಂಶ ಬರಲಿ, ಜನಕ್ಕೆ ಗೊತ್ತಾಗ್ಲಿ, ನಮಗೂ ಅದೇ ಬೇಕಾಗಿರೋದು, ಗೊತ್ತಾಗ್ಲಿ, ನಿಜ ಗೊತ್ತಾಗ್ಲಿ, ಯಾರು ತಪ್ಪಾಗಿದೆ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ. ಬಟ್ ಆದ್ರೆ ಏನ್ ನಡೀತಾ ಇದೆ ಅಲ್ಲಿ, ಏನ್ ಮ- ಪ್ರಸಾರ ನೀವು ಮಾಡ್ತಾ ಇದ್ದೀರಾ, ಬಟ್ ನೀವು ಸ್ವಲ್ಪ ಕ ಒಂದು ಏನು ಅಂತಾರೆ, ಒಂದು ಇಂಡಿಯನ್ ಸಿಟಿಸನ್ ಆಗಿ, ಮತ್ತೆ ನೀವು ಒಂದು ಹಿಂದೂ ಆಗಿ, ಇಲ್ಲಾಂದ್ರೆ ಏನೋ ನಾಗರಿಕನಾಗಿ ಏನ್ ಕರ್ತವ್ಯ ಅಂದ್ರೆ ನಮ್ಮ ಕ್ಷೇತ್ರನ ಕೆಟ್ಟ ಹೆಸರು ತರಬೇಡಿ, ಕೆಟ್ಟದಾಗಿ ಬಿಂಬಿಸ್ಬೇಡಿ, ಆಮೇಲೆ ದೇವ್ರನ್ನ ಇದು ಮಾ ಟಾರ್ಗೆಟ್ ಮಾಡಬೇಡಿ, ದೇವಸ್ಥಾನದನ್ನ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ. ಅದು ಏ- ಇವಾಗ ನಾವು ಮೆಜಾರಿಟಿಲಿ ಇದೀವಿ ಹಿಂದೂಗಳು, ಸೊ ಅದು ಏನಾದರೂ ನಮಗೆ ಅದು ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿದಾಗ ನಾವು ನಮಗೆ ಗೊತ್ತಿಲ್ಲದೆ ಟ್ರಿಗರ್ ಆಗ್ತಾ ಇರ್ತೀವಿ. ನಮ್ಮ ದೇವಸ್ಥಾನ ಯಾಕೆ ಯಾಕೆ ಟಾರ್ಗೆಟ್ ಮಾಡ್ತಾರೆ ಇವರು ಜನ, ಏನಕ್ಕೆ ಇದು ಹಿಂಗೆ ಮಾಡ್ತಾ ಇದ್ದಾರೆ, ನಮಗೆ ಗೊತ್ತಿಲ್ಲದೆ ನಾವು ಮ್ಯಾನಿಪುಲೇಟ್ ಆಗ್ಬಿಟ್ಟಿದೀವ ಅಂತಾನೂ ಬರುತ್ತಲ್ವಾ?
ಕರೆಕ್ಟ್.
ಇವಾಗ ಯಾರೋ ಬೇರೆಯವ್ರು ಮಾಡ್ಬಿಟ್ಟು ಇದು ಯಾವ ಷಡ್ಯಂತ್ರ ಏನು ನಡೀತಿದೆ ನಮಗೂ ಗೊತ್ತಿಲ್ವಲ್ಲ. ಸೊ ಅದಕ್ಕೆ ದಯವಿಟ್ಟು ತಾಳ್ಮೆಯಿಂದ ಇರಿ. ಇಲ್ಲ ಸಾಕ್ಷಿ ಏನಾದ್ರಿಂದ ಸಾಕ್ಷಿ ಮುಖಾಂತರ ಮಾತಾಡಿ, ಇಲ್ಲಿದೆ ಈ ಥರ ಇದೆ, ಹೆಂಗಿದೆ ಹೆಂಗೆ. ಸಾಕ್ಷಿ ಇಲ್ಲ ಅಲ್ಲೆಲ್ಲ ಆ, ಸಾವಿರಾರು ಹೆಣಗಳು ಬಿತ್ತು ಅಂತಾರೆ, ನಿಮ್ಗೆ ಏನಾದ್ರು ಪ್ರೂಫ್ ಇದೆಯಾ? ಇಲ್ಲ ನೀವೇನೋ ನೋಡಿದ್ದೀರಾ?
ಅದು ಎಸ್ I ಟಿನೇ ತೆಗಿಬೇಕು.
ಹೇಳ್ಬೋದು, ನಾನು ಹೇಳ್ಬೋದು, ಲಕ್ಷಾಂತರ ಜನ ಅವರು ಮತಾಂತರ ಮಾಡ್ತಿದ್ದಾರೆ, ಆಗಿದ್ದಾರೆ, ಹೀಗಿದ್ದಾರೆ ಅಂತ ಹೇಳಿದಾಗ ಇವಾಗ ನಾವು ಪ್ರೂಫ್ ಕೊಡ್ಬೇಕಾಗತ್ತೆ. ಯಾರು ನಂಬಲ್ಲ ಅದನ್ನ. ಇವಾಗ ಎಲ್ಲರೂ ಇವಾಗ ಸಮಾಜನೇ ಹಂಗೆ ಆಗೋಗ್ಬಿಟ್ಟಿದೆ, ಪ್ರೂಫ್ ಇಲ್ಲದೆ ಏನು ಮಾತಾಡಕ್ ಆಗಲ್ಲ. ಸೊ ದಯವಿಟ್ಟು ಪ್ರೂಫ್ಗಳು ತಗೊಬನ್ನಿ, ಪ್ರೂಫ್ಗಳು ತಗೊಂಡು ನಿಂತ್ಕೊಂಡು ಮಾತಾಡಿ. ಅನ್ನೆಸೆಸರಿ ಆಗಿ ಏನೇನೋ ಮಾತಾಡೋದು, ಅವ್ರೇನೋ ಬೈದ್ರು, ಇವ್ರೇನೋ ಅಂದ್ರು, ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡಿ. ಇದು ನನ್ನ ಒಂದು ಅಭಿಪ್ರಾಯ ಅಷ್ಟೇ.
Thank you thank you.
Thank you sir.